ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ 14ನೇ ಅಧ್ಯಾಯ ಆಗಿರುವಂತಹ ರಘುವೀರ ವಿಜಯ ಈ ಭಾಗದ ಕೊನೆಯ ಕಥಾಸಾರವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ ನೋಡಿ, ರಾವಣ ದಿವ್ಯಾಸ್ತ್ರಗಳನ್ನು ಲಕ್ಷ್ಮಣನ ಮೇಲೆ ಬಿಟ್ಟಿದ್ದಾನೆ, ಆದರೆ ಅದು ಯಾವುದು ಉಪಯೋಗಕ್ಕೆ ಬಂದಿಲ್ಲ. ಈಗ ಏನು ಮಾಡ್ತಾನೆ ಅಂತಂದರೆ ಬಹುರೂಪಿಣಿ ವಿದ್ಯೆಯ ಸಹಾಯದಿಂದ ಅಸಂಖ್ಯ ದೇಹಗಳನ್ನು ಧರಿಸಿ ತನ್ನ ವಿಶ್ವರೂಪವನ್ನು ಲಕ್ಷ್ಮಣನ ಮುಂದೆ ಇಡ್ತಾನೆ. ಇದನ್ನೆಲ್ಲ ನೋಡಿದಂಥ ಲಕ್ಷ್ಮಣ, ಇಲ್ಲಿ ಒಬ್ಬ ರಾವಣ ಇದ್ದ ಅಲ್ವಾ, ಇಷ್ಟೊಂದು ಜನ ರಾವಣಗಳಾಗ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ಇಲ್ಲೇನಾಗ್ತಿದೆ ಅಂತ ನೋಡೋ ಅಷ್ಟರಲ್ಲಿ ಆ ರಾವಣನ ಪ್ರತಿಬಿಂಬಗಳನ್ನು ನೋಡ್ತಾ ಇರಬೇಕಾದ್ರೇ ಅವರಲ್ಲಿ ಕೆಲವರು ಲಕ್ಷ್ಮಣನನ್ನು ಇರಿತಾರೆ, ಮತ್ತೆ ಕೆಲವರು ಹೊಡಿತಾರೆ, ಮತ್ತಷ್ಟು ಕೆಲವರು ಬಾಣಗಳ ಮಳೆಯನ್ನು ಸುರಿಸ್ತಾರೆ. ಯಾರ ಮೇಲೆ? ಲಕ್ಷ್ಮಣನ ಮೇಲೆ. ಹೀಗೆ ಕೋಟಿ ರಾವಣರು ನಾನಾ ರೀತಿಯಲ್ಲಿ ದಿವ್ಯಾಸ್ತ್ರಗಳನ್ನು, ಶಸ್ತ್ರಗಳನ್ನು ಪ್ರಯೋಗಿಸಿ ಲಕ್ಷ್ಮಣನನ್ನು ಮಣಿಸೋದಕ್ಕೆ ಮುಂದಾಗ್ತಾರೆ. ಅಸಂಖ್ಯ ರಾವಣರೇ ಸೃಷ್ಟಿಯಾದರೂ ಕೂಡ ಲಕ್ಷ್ಮಣನನ್ನು ಸೋಲ್ಸೋದಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಲಕ್ಷ್ಮಣನೇ ವಾಸುದೇವ ಅಲ್ವಾ? ಹಾಗಾಗಿ ಇವರೆಲ್ಲ ಏನೇ ಮಾಡಿದ್ರೂ ಕೂಡ ಏಕಾಂಗಿಯಾಗಿ ಲಕ್ಷ್ಮಣನೊಬ್ಬನೇ ಇವರನ್ನೆಲ್ಲರನ್ನ ಎದುರಿಸ್ತಾನೆ. ಕೋಟಿ ರಾವಣರ ಶರಗಳ ವೇಗಕ್ಕೆ ಪ್ರತಿಯಾಗಿ ಲಕ್ಷ್ಮಣ ಕೂಡ ಶರಗಳ ಮಳೆಯನ್ನೇ ಸುರಿಸ್ತಾ ಇದ್ದಾನೆ. ಇವನ ಈ ಶರಸಂಧಾನದ ವೇಗವನ್ನು ಹೊಗಳೋದಕ್ಕೆ ಯಾರಿಂದ ತಾನೇ ಸಾಧ್ಯ ಆಗುತ್ತೆ? ಇಲ್ಲ ಅಲ್ವಾ? ಅಷ್ಟು ಅದ್ಭುತವಾಗಿತ್ತು ಲಕ್ಷ್ಮಣನ ಆ ಶರಗಳ ಮಳೆ, ಲಕ್ಷ್ಮಣನ ಪರಾಕ್ರಮ ಕೂಡ. ದೀಪಗಳ ಸಾಲುಗಳನ್ನು ಚಂಡಮಾರುತ ನಂದಿಸುವಂಥ ರೀತಿಯಲ್ಲಿ, ಅಸಂಖ್ಯ ಇಬ್ಬನಿ ಮಣಿಗಳನ್ನು ಸೂರ್ಯನ ಕಿರಣ ನಾಶ ಮಾಡುವಂಥ ರೀತಿಯಲ್ಲಿ ಆ ಕೋಟಿ ರಾವಣ ದೈತ್ಯರನ್ನ ತನ್ನ ಶರಗಳಿಂದಲೇ ಘಾತಿಸ್ತಾನೆ. ಲಕ್ಷ್ಮಣ ತುಂಡರಿಸಿ ಹಾಕಿರುವಂಥ ರಾವಣನ ನಾನಾ ತಲೆಗಳು ಆ ರಣಮಂಡಲದಲ್ಲಿ ಹರಡಿರುವಂತಹ ಕೆಂದಾವರೆಗಳ ರಾಶಿಯಂತೆ ಜಯಲಕ್ಷ್ಮಿಯನ್ನ ಅದರಿಂದ ಅರ್ಚಿಸಿದಂತೆ ಅಲ್ಲೆಲ್ಲ ಕಾಣ್ತಾ ಇದ್ವಂತೆ. ಎಲ್ಲಿ? ಆ ರಣಾಂಗಣದಲ್ಲಿ. ರಾವಣನ ಕತ್ತರಿಸಿದ ತಲೆಗಳು ಬೀಳ್ತಾ ಇರಬೇಕಾದ್ರೆ ಅದು ಆಗಸದಲ್ಲಾಗಲಿ ಅಥವಾ ಭೂಮಿಯಲ್ಲಾಗಲಿ ಎಲ್ಲೂ ಜಾಗನೇ ಇಲ್ವೇನೋ, ಇನ್ನು ಸ್ಥಳನೇ ಇಲ್ವೇನೋ ಈ ತಲೆಗಳು ಬೀಳೋದಕ್ಕೆ ಅನ್ನೋ ಅಷ್ಟು ತಲೆಗಳನ್ನು ಕತ್ತರಿಸಾಕ್ಬಿಟ್ಟಿದ್ದ ಲಕ್ಷ್ಮಣ. ಲಕ್ಷ್ಮಣನ ಈ ಪ್ರತಿದಾಳಿಗೆ ತತ್ತರಿಸೋದಂತಹ ರಾವಣ ಈಗ ತನ್ನ ಬಹುರೂಪಿಣಿ ವಿದ್ಯೆಯಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ಅರ್ಥ ಮಾಡ್ಕೊತಾನೆ. ಅದನ್ನು ತಕ್ಷಣವೇ ವಿಸರ್ಜಿಸ್ತಾನೆ. ಯಾಕೆ ಹೇಳಿ? ಈ ವಿದ್ಯೆಯಿಂದ ಲಕ್ಷ್ಮಣನಿಗೆ ಯಾವುದೇ ರೀತಿಯಾದಂಥ ಹಾನಿ ಆಗ್ತಾ ಇಲ್ಲ, ಬದಲಾಗಿ ರಾವಣನ ಅಸಂಖ್ಯ ತಲೆಗಳು ಕತ್ತರಿಸಾಕ್ತಾ ಇದ್ದಾರೆ ಲಕ್ಷ್ಮಣನೇ. ಹಾಗಾಗಿ ಈ ಬಹುರೂಪಿಣಿ ವಿದ್ಯೆಯನ್ನು ವಿಸರ್ಜಿಸ್ತಾನೆ. ಆದರೆ ರಾವಣ ಕೋಪವನ್ನು ಮಾತ್ರ ಬಿಟ್ಟಿರೋದಿಲ್ಲ. ಲಕ್ಷ್ಮಣನ ಮೇಲೆ ಅಷ್ಟೇ ಕೋಪ ಇತ್ತು. ಅದೇ ಕೋಪದಲ್ಲಿ ತನ್ನ ಚಂದ್ರಹಾಸದಿಂದ ಲಕ್ಷ್ಮಣನನ್ನು ಇರಿಯೋದಕ್ಕೆ ಮುಂದಾದಾಗ ಲಕ್ಷ್ಮಣ ಕೂಡ ತನ್ನ ಸೂರ್ಯಹಾಸದಿಂದ ಅದನ್ನು ತಪ್ಪಿಸ್ಕೊತಾನೆ. ಇದರಿಂದ ರಾವಣನ ಕೋಪ ದುಪ್ಪಟ್ಟಾಗುತ್ತೆ. ತನ್ನ ಬತ್ತಳಿಕೆಯಿಂದ ದಿವ್ಯಾಸ್ತ್ರವನ್ನು ತೆಗೆದು ಅಂದಮೇಲೆ ಪ್ರಯೋಗ ಮಾಡೋ ಅಷ್ಟರಲ್ಲಿ ಸೂರ್ಯಾಸ್ತ ಆಗ್ತಿದೆ ಅನ್ನೋದನ್ನು ಗಮನಿಸ್ತಾನೆ. ಯಾರು? ರಾವಣ. ಆದರೆ ಇನ್ನೂ ಯುದ್ಧ ಮುಗ್ದಿಲ್ಲ. ಇದೇ ಹೊತ್ತಲ್ಲಿ ಚಂದ್ರವರ್ಧನ ಅನ್ನೋ ವಿಯಚ್ಚರ ತನ್ನ 8 ಮಂದಿ ಮಕ್ಕಳು ಅಂದರೆ ಕನ್ಯೆಯರೊಂದಿಗೆ ಮಣಿಮಯ ವಿಮಾನದಲ್ಲಿ ಕೂತ್ಕೊಂಡು ಗಗನ ಮಾರ್ಗದಲ್ಲಿ ಬರ್ತಾ ಇರಬೇಕಾದ್ರೆ ಲಕ್ಷ್ಮಣನನ್ನು ದೂರದಿಂದಲೇ ನೋಡ್ತಾರೆ.
ಇವರ ಈ ಬರುವಿಕೆಯನ್ನು ದಿವ್ಯ ಅಪ್ಸರೆಯರು ನೋಡಿ, ನೀವು ಇಲ್ಲಿಗೇಕೆ ಬಂದಿರಿ, ಏನಕ್ಕೋಸ್ಕರ ಇಲ್ಲಿ ಬಂದ್ರಿ ನೀವು, ಇಲ್ಲಿ ಯುದ್ಧ ನಡೀತಾ ಇದೆ ಅಲ್ವಾ ಅಂತ ಕೇಳಿದಾಗ ಆ 8 ಮಂದಿ ಕನ್ಯೆಯರು ಈ ಥರ ಉತ್ತರ ಕೊಡ್ತಾರೆ ನೋಡಿ. ನಾವೆಲ್ಲ ನಮ್ಮ ತಂದೆಯೊಂದಿಗೆ ಸೀತಾ ಸ್ವಯಂವರಕ್ಕೆ ಹೋಗಿದ್ದಾಗ ಲಕ್ಷ್ಮಣನನ್ನು ಕಂಡು ಅವನಿಗೆ ಮನಸೋತಿದ್ದೇವೆ, ಅವನನ್ನೇ ಗಂಡನೆಂದು ಸ್ವೀಕರಿಸಿದ್ದೇವೆ, ಹಾಗಾಗಿ ಅವನ ಯುದ್ಧದ ಪರಿಯನ್ನು ನೋಡಲು ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳ್ತಾರೆ. ಈ ಮಾತು ಲಕ್ಷ್ಮಣನ ಕಿವಿಗೂ ಬೀಳುತ್ತೆ. ಅವರೆಲ್ಲರನ್ನ ಒಮ್ಮೆ ನೋಡಿ ಪ್ರೀತಿಯಿಂದ ನಗ್ತಾನೆ. ಯಾರು? ಲಕ್ಷ್ಮಣ. ಲಕ್ಷ್ಮಣನ ಈ ಪ್ರೀತಿ ತುಂಬಿದ ನೋಟದಿಂದ ಆ 8 ಮಂದಿ ಕನ್ಯೆಯರು ಸಂತೃಪ್ತರಾಗಿ ತನ್ನ ಇನಿಯನಿಗೆ ಏನಾದರೂ ಕೊಡಬೇಕಲ್ವಾ ಅಂತ ಅಂದ್ಕೊಂಡು ಅವರೆಲ್ಲ ಸಮಯಕ್ಕೆ ಸರಿಯಾಗಿರುವಂತಹ ಸಂಮೋಹನ ಶಕ್ತಿ ಪಡೆಯುವಂಥ ಮಂತ್ರವನ್ನು ಲಕ್ಷ್ಮಣನಿಗೆ ಹೇಳ್ಕೊಡ್ತಾರೆ. ನೋಡಿ, ಈ ಮಂತ್ರದ ಉಪಯೋಗ ಲಕ್ಷ್ಮಣ ಆ ಕ್ಷಣದಲ್ಲೇ ಮಾಡ್ತಾನೆ. ಮಂತ್ರಪೂರ್ವಕವಾಗಿ ಬಾಣವನ್ನು ಹೂಡಿದಾಗ ಕ್ಷಣಾರ್ಧದಲ್ಲಿ ಕತ್ಲಾಗ್ತಿತ್ತಲ್ವ ಇನ್ನೇನು, ಆ ಕತ್ತಲೆ ಮಾಯವಾಗಿ ಸೂರ್ಯ ಕಾಣಿಸ್ಕೊಳ್ತಾನೆ. ಲಕ್ಷ್ಮಣ ಯಾಕೆ ಹೇಳಿ ಹಿಂಗೆ ಮಾಡಿದ್ದು? ಈ ಕ್ಷಣ ಬಿಟ್ಟರೆ ಮತ್ತೆ ರಾವಣ ನನ್ನ ಎದುರಿಗೆ ಯಾವ ಥರ ಬರ್ತಾನೋ ಅಂತ ಅಂದ್ಕೊಂಡು ಈಗಲೇ ಯುದ್ಧವನ್ನು ಮುಗಿಸ್ಬೇಕು ಅಂತ ಲಕ್ಷ್ಮಣ ಯುದ್ಧವನ್ನು ಮುಂದುವರ್ಸೋದಕ್ಕೆ ಸಂಮೋಹನ ಶಕ್ತಿಯನ್ನು ಬಳಸ್ಕೊತಾನೆ. ಆ ಸಂಮೋಹನಾಸ್ತ್ರದ ಶಕ್ತಿ ಕುಂದಿದ್ರೂ ಕೂಡ ರಾವಣನ ಧೈರ್ಯ ಕುಂದಲಿಲ್ಲ. ಅದಕ್ಕೆ ಪ್ರತಿಯಾಗಿ ವಿಘ್ನ ವಿನಾಯಕಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ರಾವಣ. ಅದನ್ನು ಲಕ್ಷ್ಮಣ ಸಿದ್ಧಾರ್ಥ ವಿದ್ಯಾಶರದಿಂದ ಹಿಂದಕ್ಕೆ ಓಡಿಸ್ತಾನೆ. ಯಾವುದನ್ನು? ವಿಘ್ನ ವಿನಾಯಕಾಸ್ತ್ರ ಅನ್ನೋದನ್ನು ವಾಪಸ್ ಓಡಿಸ್ತಾನೆ. ಮೊದಲೇ ಕೋಪ ಬಂದಿತ್ತು ರಾವಣನಿಗೆ, ಈಗಂತೂ ರಾವಣನ ಎದೆಯಲ್ಲಿ ಕೋಪ ವಹ್ನಿ ದಗದಗನೆ ಉರಿತಾ ಇತ್ತು, ಕೋಪದ ಅಗ್ನಿ. ಈಗೇನು ಮಾಡ್ತಾನೆ ರಾವಣ ಅಂತ ಅಂದರೆ ನೋಡಿ, ಅವನ ಹತ್ರ ಕಟ್ಟ ಕಡೆಯ ಅಸ್ತ್ರ ಒಂದಿತ್ತು, ಪರಸೈನ್ಯವನ್ನೇ ನಾಶಗೊಳಿಸುವಂತಹ ಕಾಲಚಕ್ರ ಅವನ ಹತ್ರ ಇತ್ತು, ಚಕ್ರರತ್ನ ಇತ್ತು. ಆ ಚಕ್ರರತ್ನದ ಕಡೆಗೆ ರಾವಣನ ಕೈ ಹೋಗುತ್ತೆ. ಅದು ಕೋಟಿ ಸೂರ್ಯ ತೇಜದಿಂದ ರಾವಣನ ಕೈಗೆ ಬಂದು ಕುತ್ಕೊಳ್ಳುತ್ತೆ. ಚಕ್ರರತ್ನ ಇರಬೇಕಾಗಿರೋದು ವಾಸುದೇವನ ಹತ್ರ ಅಲ್ವಾ, ಆದರೆ ಇಲ್ಲಿ ಪ್ರತಿ ವಾಸುದೇವನ ಹತ್ರ ಇದೆ. ಈಗ ಲಕ್ಷ್ಮಣ ಏನು ಈ ಚಕ್ರ ನೋಡ್ಬಿಟ್ಟು ಹೆದರ್ಕೊಂಬಿಟ್ನಾ? ಖಂಡಿತವಾಗ್ಲೂ ಇಲ್ಲ. ಈ ಚಕ್ರ ಒಳ್ಳೆ ಕುಂಬಾರನ ಚಕ್ರದ ರೀತಿ ನನಗೆ ಕಾಣಿಸ್ತಾ ಇದೆ. ಆ ಚಕ್ರವನ್ನು ಮುರಿದು ದಶಾನನ ಕಂಠನಾಳವನ್ನು ಸೀಳಿ ತನ್ನ ಭುಜಬಲವನ್ನು ತೋರಿಸ್ತೀನಿ ನಿನಗೆ ಅಂತ ಅವನು ಕೂಡ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಇದೀಗಾಗಲೇ ಯುದ್ಧ ಕೊನೆ ಹಂತಕ್ಕೆ ತಲುಪಿತ್ತಲ್ವಾ. ಈಗ ರಾಮ ಕೂಡ ಈ ಸುದರ್ಶನ ಚಕ್ರಕ್ಕೆ ಎದುರಾಗಿ ಬರ್ತಾನೆ. ಅದು ನನ್ನ ತಮ್ಮನವರೆಗೂ ಹೋಗೋದಕ್ಕೆ ಬಿಡೋದೇ ಇಲ್ಲ, ಮಾರ್ಗ ಮಧ್ಯದಲ್ಲಿಯೇ ಆ ಚಕ್ರವನ್ನು ತುಂಡರಿಸಿ ಹಾಕ್ತೀನಿ ಅಂತ ಶ್ರೀರಾಮ ಕೂಡ ಆ ಚಕ್ರಕ್ಕೆ ಎದುರಾಗಿ ಬಂದಿದ್ದಾನೆ. ಹಾಗೆ ಇವ್ರ ಜೊತೆ ಅನೇಕ ವೀರರಿದ್ರಲ್ವ, ಅಂಗದ ಆಗಿರ್ಬೋದು, ಮಾರುತಿ, ಪ್ರಭಾಮಂಡಲ, ಇವರು ಕೂಡ ಸುಗ್ರೀವ ಆ ಚಕ್ರವನ್ನು ಭೇದಿಸ್ತೀನಿ ಅಂತ ಬಂದಿದ್ದಾರೆ. ಈಗ ಇವರೆಲ್ಲರೂ ಒಟ್ಟಾಗಿ ರಾವಣ ಬಿಡುವಂತಹ ಚಕ್ರರತ್ನಕ್ಕೆ ಕಾಯ್ತಾ ಇದ್ದಾರೆ. ಇತ್ತ ದಶಮುಖ ಲಕ್ಷ್ಮಣನಿಗೆ ಎದುರಾಗಿ ನಿಂತ್ಕೊಂಡು, ಅಳಿಗಂಡಿನಿಂದೇನು ಪ್ರಯೋಜನ, ಖೈದುವನ್ನು ಬಿಸಿಡು, ಶಕ್ತಾಯುಧದ ಏಟನ್ನು ಹೇಗೋ ನಿಭಾಯಿಸಿಕೊಂಡೆ, ಈಗ ಈ ಚಕ್ರವು ಎದುರಾದವರನ್ನು ಉಳಿಸುತ್ತದೆಯೇ? ಖಂಡಿತ ಇಲ್ಲ ಅಂತ ಮೂದಲಿಸಿ ಮಾತಾಡ್ತಾನೆ. ಯಾರಿಗೆ? ಲಕ್ಷ್ಮಣನಿಗೆ ಮೂದಲಿಸಿ ಮಾತಾಡ್ತಾನೆ. ಇಲ್ಲಿವರೆಗೂ ಹೇಗೋ ತಪ್ಪಿಸ್ಕೊಂಬಿಟ್ಟೆ, ಈ ಚಕ್ರರತ್ನದಿಂದ ಪಾರಾಗಿ ನೋಡು ಅಂತ ಮೂದಲಿಸಿ ಮಾತಾಡ್ತಾ ಇದ್ದಾನೆ. ಇನ್ನು ಆ ರಾವಣನ ಸೈನ್ಯ ಅವರು ಕೂಡ ಮೂದಲಿಕೆಯ ಮಾತುಗಳನ್ನ ಆಡ್ತಾರೆ. ಅಯ್ಯೋ ಪಾಪ, ಲಕ್ಷ್ಮಣನನ್ನ ಇನ್ನು ಕಾಯುವರಾರು?
ಸೀತೆಯ ದುಃಖಕ್ಕೆ ಮೇರೆಯೇ ಇಲ್ಲ ಅಂತ ಸುರಾಸುರ ಮಂಡಲವೆಲ್ಲ ಚೀರಿ ರಾವಣನ ಸೈನಿಕರು ಹರ್ಷದಿಂದ ಕೇಕೆ ಹಾಕ್ತಾ ಇರ್ತಾರೆ. ಈಗ ರಾವಣ ಆ ದಿವ್ಯ ಚಕ್ರವನ್ನು ಎಸಿತಾನೆ. ಆ ಚಕ್ರ ಬರುವಂಥ ವೇಗಕ್ಕೆ ಕಪಿಬಲ ಎಲ್ಲ ಹೆದರುಕೊಂಡು ಓಡೋಗ್ಬಿಡುತ್ತೆ. ರಾವಣ ಬಿಟ್ಟಿರುವಂತಹ ದಿವ್ಯ ಚಕ್ರ ಕುಲಾಲ ಚಕ್ರದಂತೆ ಭೂಮಿಯನ್ನ ಹಾಗೆ 8 ದಿಕ್ಕುಗಳನ್ನು ತಿರುಗಿಸುತ್ತಾ ಲಕ್ಷ್ಮಣ ಇರುವಂತಹ ಕಡೆಗೆ ಹೋಗ್ತಾ ಇರುತ್ತೆ. ಆ ಚಕ್ರವನ್ನು ಆಕ್ರಮಣ ಮಾಡೋದಕ್ಕೆ ಬಂದಿರುವಂತಹ ಸುಗ್ರೀವ, ಅಂಗದ, ಹನುಮಂತ ಇವರೆಲ್ಲ ದಿವ್ಯಾಯುಧಗಳನ್ನು ನೂಕಿ ಲಕ್ಷ್ಮೀಧರನ ಬಳಿಗೆ ಆ ದಿವ್ಯ ಚಕ್ರ 3 ಬಾರಿ ಪ್ರದಕ್ಷಿಣೆಗೈದು ಅವನ ಬಲಭುಜದ ಬಳಿ ಬಂದು ನಿಂತ್ಕೊಂಡ್ಬಿಡುತ್ತೆ. ಯಾವುದು? ಆ ದಿವ್ಯ ಚಕ್ರ, ರಾವಣ ಬಿಟ್ಟಿರುವಂಥ ದಿವ್ಯ ಚಕ್ರ ಲಕ್ಷ್ಮಣನ ಮುಂದೆ 3 ಬಾರಿ ಅವನ್ನ ಸುತ್ತಾಕಿ ಅವನ ಬಲಗಡೆ ಬಂದು ನಿಂತ್ಕೊಳ್ಳುತ್ತೆ. ಲಕ್ಷ್ಮಣನಿಗೆ ಯಾವುದೇ ರೀತಿಯಾದಂಥ ಹಾನಿ ಮಾಡದೆ ಅವನ ಪಕ್ಕ ಬಂದು ನಿಂತ್ಕೊಳ್ಳುತ್ತೆ. ಇದನ್ನು ಗಮನಿಸಿದಂತಹ ಶ್ರೀರಾಮ ಲಕ್ಷ್ಮಣನಿಗೆ ಕೂಗಿ ಹೇಳ್ತಾನೆ, ಲಕ್ಷ್ಮಣ, ನಿನಗೆ ಆ ಚಕ್ರರತ್ನ ದೊರಕಿದೆ, ಅದನ್ನೇ ನೀನು ಆ ರಾವಣನ ಮೇಲೆ ಪ್ರಯೋಗ ಮಾಡು ಅಂತ ಕೂಗಿ ಹೇಳ್ತಾನೆ. ಯಾರು? ಶ್ರೀರಾಮ. ಆಗ ಲಕ್ಷ್ಮಣ ತನ್ನ ಬಲಗೈಯನ್ನು ಮುಂದೆ ಮಾಡಿದಾಗ ಆ ಚಕ್ರರತ್ನ ಅವನ ಕೈಗೆ ಹೋಗಿ ಸೇರುತ್ತೆ. ಈಗ ಚಕ್ರಪಾಣಿ ಲಕ್ಷ್ಮಣ ಮಾತಾಡ್ತಾನೆ. ಯಾರ ಹತ್ರ? ರಾವಣನ ಹತ್ರ. ನಿನ್ನ ನೆಚ್ಚಿನ ಚಕ್ರರತ್ನವು ನಿನ್ನ ಮಾತನ್ನ ಕೇಳದೆ ನನ್ನ ಹತ್ತಿರ ಬಂತು. ಬರಿದೆ ಕಾದಿ ಅನ್ಯಾಯವಾಗಿ ಸಾಯದೆ ಅಣ್ಣನಲ್ಲಿ ಅಭಯವನ್ನು ಬೇಡಿಕೊಂಡು ಮುಂಚಿನಂತೆಯೇ ಮಕ್ಕಳು ತಮ್ಮನೊಂದಿಗೆ ಲಂಕೆಯಲ್ಲಿ ಹಾಯಾಗಿ ಜೀವಿಸು. ನಿನ್ನ ಈ ದುರಾಗ್ರಹವನ್ನು ಬಿಸುಟು ಜಗಜ್ಜನನಿಯಾದಂತಹ ಸೀತಾದೇವಿಯನ್ನು ಒಪ್ಪಿಸಿ ನಿನ್ನ ಕಿರೀಟದ ಮುಣಿಮುಂಜರಿಯಿಂದ ರಾಮಸ್ವಾಮಿಯ ಚರಣಾರವಿಂದಗಳನ್ನು ಅರ್ಚಿಸು. ನಿನಗೆ ಕೊನೆಯದಾಗಿ ಒಂದು ಅವಕಾಶವನ್ನು ಕೊಡುತ್ತಿದ್ದೇನೆ ಅಂತ ಲಕ್ಷ್ಮಣ ಹೇಳ್ತಾನೆ. ಲಕ್ಷ್ಮಣನ ಈ ಮಾತುಗಳಿಗೆ ಅತ್ಯಂತ ಉದ್ವಿಗ್ನನಾದಂತಹ ದಶಮುಖ, ಎಲೈ ಸುಮಿತ್ರಾಪುತ್ರನೇ, ಚಕ್ರ ಹೋದರೆ ನನ್ನ ಪೌರುಷ ಹೋದಂತೇನಲ್ಲವಲ್ಲ, ಗಿಳಿಯ ಹಾಗೆ ಸೊರಟಬೇಡ. ಕೈಲಾಸವನ್ನೇ ಎತ್ತಿದ ಈ ನನ್ನ ಬಲಗೈಯನ್ನು ಎದುರಿಸುವ ಗಂಡರಾರಿದ್ದಾರೆ ಅಂತ ರಥದಿಂದ ಹಾರಿ ಚಂದ್ರಹಾಸ ಖಡ್ಗವನ್ನು ನೆಲದ ಮೇಲೆ ಜಡಪಿಸುತ್ತಾ ಲಕ್ಷ್ಮಣನನ್ನು ಇರಿಯೋದಕ್ಕೆ ಅಂತ ಮುಂದೆ ಆಗ್ತಾನೆ. ಲಕ್ಷ್ಮಣ ಈತನಿಗೆ ಎಷ್ಟು ಹೇಳಿದ್ರೂ ಅಷ್ಟೇ, ಇನ್ನು ಬುದ್ಧಿ ಕಲಿಯೋದಿಲ್ಲ ಅಂತ ಅತ್ಯಂತ ಕೋಪದಿಂದ ಈತನು ಕೂಡ ಸುದರ್ಶನ ಚಕ್ರವನ್ನು ರಾವಣನ ಮೇಲೆ ಬಿಟ್ಬಿಡ್ತಾನೆ. ಆ ಚಕ್ರ ಅತ್ಯಂತ ಕಠಿಣವಾಗಿರುವಂತಹ ರಾವಣನ ಎದೆಯನ್ನು ಎಷ್ಟು ಸುಲಭವಾಗಿ ಸೀಳು ಹಾಕುತ್ತೆ ಅಂತಂದರೆ, ಸೀತಾ ನಿಮಿತ್ತವಾಗಿ ಕಾಮನು ಬಿಟ್ಟಿದಂತಹ ಬಾಣಗಳಿಂದ ಈಗಾಗಲೇ ಜರ್ಜಿತವಾಗಿರುವಂತಹ ರಾವಣನ ಎದೆಯನ್ನು ಅತಿ ಸುಲಭವಾಗಿ ಚಕ್ರ ಅವನ ಎದೆಯನ್ನು ಹೊಕ್ಕು ಬೆನ್ನಿಂದ ಹೊರಗಡೆ ಬರುತ್ತಂತೆ. ತುಂಬ ಈಸಿಯಾಗಿ ಆ ಚಕ್ರ ಅವನ ಎದೆಯನ್ನು ಸೀಳು ಹಾಕ್ತಂತೆ. ಪರ್ವತಕ್ಕೆ ವಜ್ರಾಯುಧದಿಂದ ಹೊಡೆದಾಗ ಯಾವ ರೀತಿ ಭೂಮಿ ಕಂಪಿಸುತ್ತೋ ಆ ರೀತಿಯಾಗಿ ರಾವಣ ನೆಲಕ್ಕೆ ಬಿದ್ದಾಗ ಭೂಮಿ ಕಂಪನ ಆಗುತ್ತಂತೆ. ತೊಟ್ಟಿದ್ದಂತಹ ಅನರ್ಘ್ಯವಾದ ಮಣಿಭೂಷಣಗಳ ಕಾಂತಿ, ಕಿರೀಟದ ಮಿಸುಗುವ ಪದ್ಮರಾಗ ರುಚಿ, ಚಿಮ್ಮಿದ ರಕ್ತದ ಕೆಂಪು ಇವೆಲ್ಲ ಸೇರಿ ಸುತ್ತುವರಿದು ರಾವಣನ ಮೇಲಿನಿಂದ ನೋಡಿದ ಅಪ್ಸರಾಗಣಕ್ಕೆ ಚಿತೆಯ ಬೆಂಕಿಯಲ್ಲಿ ಸುಡುವ ದೇಹದಂತೆ ಕಾಣಿಸ್ಕೊತಾನೆ.
ಮೇಲಿನಿಂದ ಪುಷ್ಪವೃಷ್ಟಿಯಾಗುತ್ತೆ, ಸುರದುಂದುಭಿಗಳು ಮೊಳಗ್ತವೆ. ಸುರಗಣ ಉಪೇಂದ್ರನನ್ನ ಅಂದರೆ ಲಕ್ಷ್ಮಣನನ್ನ ಮನಸ್ಸಾರೆ ಸ್ತುತಿಗೈತಾರೆ. ಜಯಧ್ವಜ ಗಗನದಲ್ಲಿ ಹಾರಾಡುತ್ತೆ. ಕಪಿಸೈನ್ಯ ಜಯಘೋಷವನ್ನು ಸಮುದ್ರ ಘೋಷವನ್ನು ಮೀರೋಂಥ ರೀತಿಯಲ್ಲಿ ಹೊರಡಿಸುತ್ತೆ. ರಾವಣನ ಸಾವು ಶ್ರೀರಾಮನ ಸೈನ್ಯಕ್ಕೆ ಜಯವನ್ನು ತಂದುಕೊಡುತ್ತೆ. ನೋಡಿ, ಇಲ್ಲಿ ಹೆದರ್ಕೊಂಡು ಓಡೋಗ್ತಿದ್ದಂತಹ ರಾಕ್ಷಸ ಸೈನ್ಯಕ್ಕೆ ಅಭಯ ಘೋಷಣೆಯನ್ನು ಕೂಡ ಕೊಡ್ತಾರೆ. ಇಲ್ಲಿಗೆ ಯುದ್ಧ ಸಮಾಪ್ತಿಯಾಗುತ್ತೆ. ನೋಡಿ, ನೆಲದ ಮೇಲೆ ಬಿದ್ದಿರೋಂತಹ ರಾವಣನನ್ನು ನೋಡಿದಂತಹ ವಿಭೀಷಣನಿಗೆ ಸೋದರ ಪ್ರೇಮ ಉಕ್ಕಿ ಹರಿಯುತ್ತೆ. ತುಂಬ ದುಃಖಿತನಾಗ್ತಾನೆ, ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ ವಿಭೀಷಣ. ರಾಮಲಕ್ಷ್ಮಣರ ಶೀತಲೋಪಚಾರದಿಂದ ಸ್ವಲ್ಪ ಹೊತ್ತಲ್ಲೇ ಮೇಲೆದ್ದು ಶೋಕ ವಿಫಲನಾಗಿ ಪ್ರಲಾಪಗೈತಾನೆ. ಅಯ್ಯೋ ಅಣ್ಣ, ನೀನು ಸತ್ತೋಗ್ಬಿಟ್ಯಾ, ನಾನು ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ ನೀನು, ಯಾಕೆ ಹಿಂಗೆ ಮಾಡ್ಕೊಂಡೆ ಅಂತ ತುಂಬಾ ದುಃಖಿಸ್ತಾನೆ. ಇತ್ತ ರಾವಣನ ಮರಣ ವಾರ್ತೆಯನ್ನು ಕೇಳಿದಂತಹ ರಂಭೆ, ಚಂದ್ರಾನನೆ, ಚಂದ್ರಿಕೆ, ಪ್ರವರೆ, ಊರ್ವಶಿ, ಮಂಡೋದರಿ, ಕಮಲೆ, ಅಂತಃಪುರದ ಸ್ತ್ರೀಯರು ರಾಣಿಯರೆಲ್ಲ ಇದ್ರಲ್ವಾ, ಒಟ್ಟು 48,000 ಮಂದಿ ಅಂತಃಪುರ ಸ್ತ್ರೀಯರು ಈ ರಣಾಂಗಣಕ್ಕೆ ಓಡ್ಬಂದು ಅವನ ಕಳೇಬರವನ್ನು ನೋಡಿ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾರೆ. ನಂತರ ಅವರು ಕೂಡ ಎಚ್ಚೆತ್ತು ಆ ಕಳೇಬರವನ್ನೇ ನೋಡಿಕೊಂಡು ತುಂಬ ದುಃಖಿಸ್ತಾ ಇರ್ತಾರೆ. ನೋಡಿ, ಇವರ ಈ ಗೋಳಾಟವನ್ನು ನೋಡಿದಂಥ ಶ್ರೀರಾಮನಿಗೆ ತುಂಬಾ ದುಃಖ ಆಗುತ್ತೆ. ಸಮಾಧಾನ ಮಾಡ್ತಾರೆ ಅವರಿಗೆಲ್ಲ. ಈತನ ಮರಣವು ದುರ್ವ್ಯಸನದಿಂದ ಆದುದೇ ಹೊರತು ನಮ್ಮಿಂದಾದುದಲ್ಲ. ಯಾರಿಗಾದರೂ ಸಂಸಾರವೆಂಬುದು ಇಷ್ಟೇ ಅಲ್ಲವೇ? ಯಾರ ಜೀವನವಾಗಲಿ, ಯೌವನ, ಧನ, ಧಾನ್ಯಗಳಾಗಲಿ, ಇಷ್ಟ ಸಂಯೋಗವಾಗಲಿ ನಶ್ವರವಲ್ಲವೇ? ಆದ್ದರಿಂದ ನೀವೆಲ್ಲ ಸಮಾಧಾನ ಹೊಂದಬೇಕು, ನೀವೆಲ್ಲ ಸಮಾಧಾನದಿಂದಿರಿ ಅಂತ ಶ್ರೀರಾಮ ವಿಭೀಷಣನನ್ನು ಒಳಗೊಂಡು ಅಲ್ಲಿರುವಂತಹ ರಾವಣನ ಪರಿವಾರಕ್ಕೆ ಸಮಾಧಾನವನ್ನು ಮಾಡ್ತಾರೆ. ಯುದ್ಧದಲ್ಲಿ ರಾವಣನಿಗೇನೋ ಅವಸಾನವಾಯಿತು, ಆದರೆ ಉಳಿದವರಲ್ಲಿ ನಮಗೆ ಯಾವ ದ್ವೇಷವೂ ಇಲ್ಲ ಅಂತ ರಾಮ ಲಕ್ಷ್ಮಣ ಇಬ್ಬರು ಸಾಮಂತರೊಡನೆ ಮಂಡೋದರಿಯ ಸಮೀಪಕ್ಕೆ ಬರ್ತಾರೆ. ಸಂಸಾರದ ಸ್ವರೂಪವನ್ನು ವಿವರಿಸಿ ಮಂಡೋದರಿಯನ್ನು ಕೂಡ ಸಮಾಧಾನ ಮಾಡ್ತಾರೆ. ಇದಾದಮೇಲೆ ಎಲ್ಲರೂ ಸಮಾಧಾನ ಚಿತ್ತರಾದ ಮೇಲೆ ಕರ್ಪೂರ, ಅಗರು, ಚಂದನ ಮುಂತಾದ ಸುಗಂಧ ದ್ರವ್ಯಗಳಿಂದ ಯಥಾವಿಧಿಯಾಗಿ ರಾವಣನಿಗೆ ಸಂಸ್ಕಾರ ನಡೆಯುತ್ತೆ. ಇದಾದಮೇಲೆ ಶ್ರೀರಾಮನ ಸೈನ್ಯ ಕೆಲವರನ್ನು ಸೆರೆಯಲ್ಲಿಟ್ಟಿದ್ರಲ್ವ, ಇಂದಗಿ, ಮೇಘವಾಹನ, ಕುಂಭಕರ್ಣ, ಮಯ್ಯ, ಮಾರೀಚ ಇವರನ್ನೆಲ್ಲ ಬಿಡುಗಡೆಗೊಳಿಸಿ ರಾವಣನ ಅಂತ್ಯ ಸಂಸ್ಕಾರದ ಹತ್ರ ಕರ್ಕೊಂಬರ್ತಾರೆ. ಅವ್ರಿಗೂ ಕೂಡ ತುಂಬಾ ದುಃಖ ಆಗುತ್ತೆ. ಅವ್ರಿಗೆಲ್ಲರಿಗೂ ಕೂಡ ಶ್ರೀರಾಮನೇ ಸಮಾಧಾನವನ್ನು ಮಾಡ್ತಾನೆ. ಇವರೆಲ್ಲರನ್ನ ಕುರಿತು ಶ್ರೀರಾಮ ಇವಾಗ ಮಾತಾಡ್ತಾರೆ. ರಾವಣನೊಬ್ಬ ಸತ್ತ, ನೀವೆಲ್ಲ ವಿಭೀಷಣನ ಜೊತೆಗೆ ಸದ್ಭಾವದಿಂದ ಕೂಡಿದ್ದು ಎಂದಿನಂತೆಯೇ ಕಚರಶ್ರೀ ವಿಭವವನ್ನು ಅನುಭವಿಸಿರಿ, ಸನ್ಮಾರ್ಗದಲ್ಲಿ ಸುಖದಿಂದ ಬಾಳಿ ಅಂತ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿಸ್ಕೊಂಡಂತಹ ರಾವಣನ ಪರಿವಾರ ಇತ್ತಲ್ವ, ಅವರು ರಾಮಲಕ್ಷ್ಮಣರ ನಿಷ್ಕಷಾಯತ್ವ, ಸಂಸಾರ ಭೀರತ್ವ, ಧೈರ್ಯ, ಬಾಹುವೀರ್ಯ ಮುಂತಾದವುಗಳನ್ನು ಕಂಡು ಕುಂಭಕರ್ಣಾದಿಗಳಿಗೆ ಎಲ್ಲರಿಗೂ ಕೂಡ ತುಂಬ ಆಶ್ಚರ್ಯ ಆಗುತ್ತೆ, ಜೊತೆಗೆ ತುಂಬ ಖುಷಿ ಪಡ್ತಾರೆ. ಅವರೆಲ್ಲರಲ್ಲಿ ಈ ಸಂಸಾರ ಸುಖದ ಬಗ್ಗೆ ನಿರ್ವೇಗ ಉಂಟಾಗುತ್ತೆ. ರಾಮ ಲಕ್ಷ್ಮಣರ ಜೊತೆಗೆ ಆ ಪದ್ಮ ಸರೋವರದಲ್ಲಿ ಜಲದಾನ ಕ್ರಿಯೆಯನ್ನು ನೆರವೇರಿಸ್ತಾರೆ. ಇಲ್ಲಿಗೆ ರಘುವೀರ ವಿಜಯ ಅಧ್ಯಾಯ ಕಂಪ್ಲೀಟ್ ಆಗುತ್ತೆ. ಇನ್ನು ಕೊನೆಯದಾಗಿ 2 ಅಧ್ಯಾಯ ಉಳ್ಕೊಳ್ಳುತ್ತೆ. 15ನೇ ಅಧ್ಯಾಯ ಸೀತಾ ಪರಿತ್ಯಾಗ, ಹಾಗೂ 16ನೇದು ರಾಮಚಂದ್ರ ಪರಿನಿರ್ವಾಣ. ಈ ಎರಡು ಅಧ್ಯಾಯ ಕಂಪ್ಲೀಟ್ ಆಯಿತು ಅಂತಂದರೆ ಪಂಪ ರಾಮಾಯಣದ ಕಥಾಸಾರನು ಮುಗಿಯುತ್ತೆ. ಇದಾದಮೇಲೆ ಮೂಲ ರಾಮಾಯಣಕ್ಕೂ ಈ ಪಂಪ ರಾಮಾಯಣಕ್ಕೂ ಏನು ವ್ಯತ್ಯಾಸ, ಮೇಜರಾಗಿ ಏನು ಗಮನಿಸಬೇಕು ಅನ್ನೋದನ್ನು ಒಂದು ಸಂಚಿಕೆಯಲ್ಲಿ ನೋಡಿ ಹೊಸ ಟಾಪಿಕ್ ಬಗ್ಗೆ ಗಮನ ಹರಿಸೋಣ, ಓಕೆನಾ? ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.